ನಮ್ಗೆ ಬೆಂಜಮಿನ್ ಫ್ರಾಂಕ್ಲಿನ್ ಅವರು ಸ್ಥಾಯಿ ವಿದ್ಯುತ್ ಅಂದ್ರೆ ಮಿಂಚು ಮತ್ತು ಗುಡುಗಿನ ಮೂಲಕ ವಿದ್ಯುತ್ತನ್ನ ಉತ್ಪಾದನೆ ಮಾಡ್ಬೋದು ಅಂತ ಅವರು ಒಂದು ಆವಿಷ್ಕಾರವನ್ನ ಮಾಡಿದ್ರು. ಅದಾದ್ಮೇಲೆ ಸೌರಶಕ್ತಿ ಮತ್ತು ಕಲ್ಲಿದ್ದಲನ್ನ ಉರಿಸೋದ್ರಿಂದ ಮತ್ತು ಎತ್ತರದಿಂದ ಬೀಳ್ತಕ್ಕಂತಹ ನೀರು ಇವುಗಳಿಂದಲೂ ಕೂಡ ವಿದ್ಯುತ್ ಶಕ್ತಿಯನ್ನ ಉತ್ಪತ್ತಿ ಮಾಡ್ಬೋದು ಅಂತ ಆವಿಷ್ಕಾರಗಳನ್ನ ಕಂಡುಹಿಡಿದ ನಂತರ ನಾವು ಇಲ್ಲಿ ಒಂದು ವಿದ್ಯುತ್ ಸ್ಥಾವರದ ಮಾದರಿಯನ್ನ ನಾವು ಇಲ್ಲಿ ಮಾಡಿದ್ದೀವಿ. ಈಗ ನಾನು ಇಲ್ಲಿ ಯಾವುದರ ಮೂಲಕ ವಿದ್ಯುತ್ತನ್ನ ಉತ್ಪತ್ತಿ ಮಾಡ್ತಾ ಇದ್ದಾರಪ್ಪ ಈ ಒಂದು ಫ್ಯಾಕ್ಟ್ರಿನಲ್ಲಿ, ಈ ಒಂದು ಕಾರ್ಖಾನೆಯಲ್ಲಿ ಅಂದ್ರೆ ಇದನ್ನ ನಾವು ಕಲ್ಲಿದ್ದಲು ಅಂತ ಕರಿತೀವಿ. ಯಾವ್ದಿದು? ಚಾರ್ಕೋಲ್ ಅಥವಾ ಕಲ್ಲಿದ್ದಲು ಅಲ್ವಾ? ಮತ್ತೆ ಕಲ್ಲಿದ್ದಲನ್ನ ಇನ್ನೆಲ್ಲಿ ಬಳಸ್ಬೋದು? ಟ್ರೈನ್ಗಳಲ್ಲಿ ಬಳಸ್ತಾರೆ ಅಲ್ವಾ? ಆಗ ಕಲ್ಲಿದ್ದಲಿನಿಂದ ಇಲ್ಲಿ ಕುದಿ ಕಡಾಯಿಗಳು ನೀರನ್ನ ಕುದಿಸ್ತಕ್ಕಂತ ಒಂದು ಕೆಲಸವನ್ನ ಇಲ್ಲಿ ಮಾಡುತ್ತೆ. ಇದನ್ನ ನಾವು ಕುದಿ ಕಡಾಯಿಗಳು ಅಂತ ಕರಿತೀವಿ. ಇವೆರಡನ್ನು ಏನಂತ ಕರಿತೀವಿ? ಈ ಕುದಿ ಕಡಾಯಿಗಳ ಮೂಲಕ ನೀರೇನಾಗುತ್ತೆ? ತುಂಬಾ ಬಿಸಿಯಾಗಿ ಬಾಯ್ಲ್ ಆಗುತ್ತೆ. ಬಾಯ್ಲ್ ಆದಾಗ ಆ ಕುದಿಯುವಂತಹ ನೀರಿನ ಮೂಲಕ ಏನಾಗುತ್ತೆ? ವಿದ್ಯುತ್ ಶಕ್ತಿ ಉತ್ಪತ್ತಿ ಆಗುತ್ತೆ. ಆ ನಂತರ ಆ ವಿದ್ಯುತ್ ಶಕ್ತಿ ಹಂತ ಹಂತವಾಗಿ ನೆಕ್ಸ್ಟ್ ಎಲ್ಲಿಗೆ ಬರುತ್ತೆ ಅಂದ್ರೆ ಈ ವಿದ್ಯುತ್ ಸ್ಟೋರೇಜ್ ಮಾಡ್ತಕ್ಕಂತಹ ಒಂದು ಮತ್ತು ಆ ವಿದ್ಯುತ್ ಪ್ರವಾಹವನ್ನ ತಡ್ಕೊಳ್ತಕ್ಕಂತಹ ಒಂದು ರೀತಿನಲ್ಲಿ ವ್ಯವಸ್ಥೆ ಮಾಡಿರ್ತಾರೆ. ಇದನ್ನ ನಾವು ಹೈ ಟೆನ್ಷನ್ ವಿದ್ಯುತ್ ಶಕ್ತಿಯ ಕಂಬಗಳು ಅಂತ ಇದನ್ನ ಕರಿತೀವಿ. ಇಲ್ಲಿಗೆ ಬಂದು ನಂತರ ಎಲ್ಲಿಗೆ ಬರುತ್ತೆ? ವಿದ್ಯುತ್ ಸ್ಥಾವರಗಳು ಅಂದ್ರೆ ವಿದ್ಯುತ್ತನ್ನ ಸ್ಟೋರ್ ಮಾಡ್ಕೊಳ್ತಕ್ಕಂತಹ ಒಂದು ವಿದ್ಯುತ್ ಸ್ಥಾವರಕ್ಕೆ ಇಲ್ಲಿಗೆ ಬರುತ್ತೆ. ಮತ್ತೆ ಇಲ್ಲಿ ಡೇಂಜರ್ ಅಂತ ಒಂದು ಬೋರ್ಡ್ ಕೂಡ ಹಾಕಿದ್ದಾರೆ. ಅಲ್ಲಿಗೆ ನಾವು ಯಾಕಪ್ಪ ಡೇಂಜರ್ ಬೋರ್ಡ್ ಹಾಕಿದ್ದಾರೆ ಅಂತಂದ್ರೆ ಅಲ್ಲಿ ಅದು ಅಪಾಯ, ಹಾಗಾಗಿ ಅಲ್ಲಿ ಯಾರು ಹೋಗ್ಬಾರ್ದು ಅಂತ ಹೇಳಿ ಆ ಡೇಂಜರ್ ಬೋರ್ಡ್ ಅನ್ನ ಅಲ್ಲಿ ಹಾಕಿದ್ದಾರೆ. ನಂತರ ಇಲ್ಲಿ ವಿದ್ಯುತ್ ಕಂಬದ ಮೂಲಕ ಹರಿದು ವಿದ್ಯುತ್ ಸ್ಥಾವರಕ್ಕೆ ಬಂದು ನಂತರ ಇಲ್ಲಿ ಕಡಿಮೆ ಪ್ರಮಾಣದಲ್ಲಿ ವಿದ್ಯುತ್ ಕಂಬಗಳಿಗೆ ಹರಿಯುತ್ತೆ. ನಂತರ ವಿದ್ಯುತ್ ಕಂಬಗಳು ವಿದ್ಯುತ್ ಸ್ಥಾವರಗಳಿಂದ ಬಂದಂತಹ ಕರೆಂಟು ನಂತರ ಕಂಬಗಳ ಮೂಲಕ ನಮ್ಮ ಮನೆಗಳಿಗೆ ತಲುಪುತ್ತೆ. ನೋಡಿ ಯಾವ ರೀತಿ ಇಲ್ಲಿಂದ ಕುದಿ ಕಡಾಯಿಗಳಿಂದ ವಿದ್ಯುತ್ ಉತ್ಪತ್ತಿಯಾಗಿ ವಿದ್ಯುತ್ ಸ್ಥಾವರಗಳಿಗೆ ಬಂದು ನಂತರ ಇಲ್ಲಿ ಅದೇ ಪ್ರಮಾಣದ ವಿದ್ಯುತ್ತನ್ನ ಹರಿಯಕ್ ಬಿಡೋದಿಲ್ಲ, ಯಾಕಂದ್ರೆ ಅದು ತುಂಬಾ ಅಧಿಕ ಪ್ರಮಾಣದಲ್ಲಿ ಬರುತ್ತೆ. ನಂತರ ಅದನ್ನ ಮಿತಗೊಳಿಸಿ ಕಂಬಗಳಿಗೆ ಅಂದ್ರೆ ವಿದ್ಯುತ್ ಕಂಬಗಳಿಗೆ ಹರಿದು ನಂತರ ಮನೆಗಳು, ನಮ್ಮ ಗ್ರಾಮಗಳಿಗೆ, ಪಟ್ಟಣ ಪ್ರದೇಶಗಳಿಗೆ ವಿದ್ಯುತ್ತು ಹರಿಯುತ್ತೆ. ಈ ರೀತಿ ಕಲ್ಲಿದ್ದಲಿಂದನೂ ಕೂಡ ವಿದ್ಯುತ್ತನ್ನ ಏನ್ ಮಾಡ್ತಾರೆ? ಉತ್ಪತ್ತಿ ಮಾಡ್ತಾರೆ. ಹಾಗಾಗಿ ವಿದ್ಯುತ್ ಶಕ್ತಿ ಯಾವ ರೀತಿ ಇನ್ನು ಹಲವು ವಿಧಾನಗಳ ಮೂಲಕ ಉತ್ಪತ್ತಿ ಆಗುತ್ತೆ ಅನ್ನೋದನ್ನ ನಾವು ಈ ಮೂಲಕ ತಿಳ್ಕೊಳ್ಬೋದು. ಮತ್ತು ಒಂದು ವಿದ್ಯುತ್ ಸ್ಥಾವರ ಹೇಗಿರುತ್ತೆ ಅನ್ನೋದು ಒಂದು ಮಾದರಿಯ ಒಂದು ನೋಡಿ ಹೇಗೆ ವಿದ್ಯುತ್ತನ್ನ ಉತ್ಪತ್ತಿ ಮಾಡ್ತಾರೆ ಅನ್ನೋದನ್ನ ನಾವು ಈ ಒಂದು ಮಾದರಿಯ ಮೂಲಕ ತಿಳ್ಕೊಳ್ಬೋದು ಅಲ್ವಾ? ಗೊತ್ತಾಯ್ತಲ್ವಾ? ಇವುಗಳನ್ನ ನಾವು ಏನಂತೀವಿ? ವಿದ್ಯುತ್ತನ್ನ ಉತ್ಪತ್ತಿ ಮಾಡುವಂತ ಕುದಿ ಕಡಾಯಿಗಳು. ಇದು ಯಾವ್ದ್ರಿಂದ ವಿದ್ಯುತ್ ಉತ್ಪತ್ತಿ ಮಾಡ್ತಾ ಇದೀವಿ? ಅರ್ಥ ಆಯ್ತಾ? ಹಾಗಾಗಿ ನೋಡಿ ಕರೆಂಟು ಹೇಗೆ ಹೇಗೆ ಹಂತ ಹಂತವಾಗಿ ಬಂದು ಮನೆಗಳಿಗೆ ಮತ್ತು ಇತರೆ ಪ್ರದೇಶಗಳಿಗೆ ಬರುತ್ತೆ ಅನ್ನೋದನ್ನ ಈ ಮಾದರಿ ಮೂಲಕ ತಿಳ್ಕೊಂಡ್ರಲ್ವಾ?
ಹೌದು.